ಡಿ ಸಿ ನಲಾಯಕ್ ಜಿಲ್ಲಾಧಿಕಾರಿ ಡಿ ಸಿ ಜಗದೀಶು ಒಂದು ಕ್ರಮ ತಗೊಂಡಿದ್ರೆ ಇವತ್ತು ಇವತ್ತು ಸಮಾಧಿ ಧ್ವಂಸ ಆಗ್ತಾ ಇರಲಿಲ್ಲ. ಕೆಲವು ಏನು ಮೀಡಿಯಾಗಳೆಲ್ಲ ಅವ್ರು ಇಷ್ಟ ಬಂದು ಹೇಳಿಕೆ ಕೊಡ್ತಾರೆ. ನೋಡ್ಕೊಳ್ಳಿ ವಾಣಿಜ್ಯ ಮಂಡಳಿ, ನಿಮ್ಮ ಅಕ್ಕ ನೋಡ್ಕೊಳ್ಳಿ, ನಿಮ್ಮ ಯೋಗ್ಯತೆಗೆ ರೀ. ಎಷ್ಟು ಮನವಿ ಕೊಟ್ಟಿದ್ದೀನಿ ನಿಮಗೆ? ಯಾರು ಎನ್ ಎಂ ಸುರೇಶ್ ಒಂದೂವರೆ ವರ್ಷ ಆಯಿತು ಮುಖ್ಯಮಂತ್ರಿ ಭೇಟಿ ಮಾಡಿಕೊಡ್ತೀನಿ ಅಂತ. ಇನ್ಯಾವ ಯಾವ ನರಸಿಂಹಲು ದಾಖಲೆ ಕೇಳಿದೆ, ನಿಮ್ತವೇ ಆಯ್ತಪ್ಪ ಇಪ್ಪತ್ತು ಸಾವಿರ ಕೊಡೋಕೆ ಬರಲ್ಲ ನಾನು ಅಂತ ತಗೊಂಡು ಅದನ್ನ ತಗೊಂಡು ಕೊಡು, ನಾನು ಇಲ್ದಿರೋ ಪರವಾಗಿಲ್ಲ, ನಾನು ದಾಖಲೆ ತಗೊಂಡು ಕೊಡು. ನಿಮ್ಮ ಯೋಗ್ಯತೆಗೆ ಒಂದು ಪುತ್ಳಿಗೆ ಜಾಗ ಕೊಟ್ಟಿಲ್ಲ, ಆ ಫೋಟೋಕ್ಕೆ ಜಗಳ ಮಾಡಿದ್ರಿ, ಹತ್ತು ಗುಂಟೆ ಬಗ್ಗೆ ಮನವಿ ಕೊಟ್ರಿ ಸಲ್ಲಿಸ್ರಿ ಅಂದರೆ ಇವತ್ತು ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಭೇಟಿ ಮಾಡಿಲ್ಲ ವಾಣಿಜ್ಯ ಮಂಡಳಿ. ನಾಚಿಕೆ ಆಗಬೇಕು ನಿಮಗೆ. ಗೆದ್ದೆತ್ತಿನ ಬಾಲ ಹಿಡಿಯೋ ವಾಣಿಜ್ಯ ಮಂಡಳಿಗೆ ಧಿಕ್ಕಾರ ಇರಲಿ. ನಾವು ಆಲ್ರೆಡಿ ಈಗ ಕೆ ವಿ ಟು ಹಾಕಿದ್ದೀವಿ, ಪುನರ್ ಪರಿಶೀಲನಾ ಅರ್ಜಿನ ಹಾಕಿದ್ದೀವಿ. ಮತ್ತು ನಿನ್ನೆ ಹನ್ನೊಂದನೇ ತಾರೀಕು ನಮ್ಮ ಕಾರ್ಯಕ್ರಮಕ್ಕೆ ಸರ್ಕಾರ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಮನವಿ ಕೊಟ್ಟು ಮೂರು ತಿಂಗಳಾಯಿತು, ಒಂದು ಹಿಂಬರವನ್ನು ಕೊಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಸರ್ಕಾರಕ್ಕೆ ಕಳಿಸಿದ್ವಿ, ಮುಖ್ಯಮಂತ್ರಿ ಕಳಿಸಿದ್ವಿ, ಮುಖ್ಯಮಂತ್ರಿಗಳ ಮೇಲೆ ಹೇಳ್ತಾರೆ ಜಿಲ್ಲಾಧಿಕಾರಿಗಳು. ಹಾಗಾಗಿ ನಮಗೆ ಇನ್ನು ಕೆಲವೇ ದಿನಗಳಿರೋದ್ರಿಂದ ನಾವು ಹೈಕೋರ್ಟ್ಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ ಅಂತ. ನೋಡೋಣ ನಮಗೆ, ಯಾಕೆಂದರೆ ಇದು ಹೈಕೋರ್ಟು, ದೊಡ್ಡ ಕೋರ್ಟ್ ಇದು. ನೋಡೋಣ ಆ ಮೇರು ನಟನಿಗೆ ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗತ್ತಾ ಕಾದು ನೋಡೋಣ. ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಅನುವು ಮಾಡಿಕೊಡುತ್ತಾ ನೋಡೋಣ.
ಎಪ್ಪತ್ತೈದನೇ ವರ್ಷದ್ದು ಅಲ್ಲಿ ಸಮಾಧಿ ಇಲ್ಲ, ಇಷ್ಟು ನೋವು.
ರೀ ಸಮಾಧಿ ರೀ, ಮಂಟಪ ರೀ ಅದು ರೀ, ಆತ್ಮ ಅಲ್ಲಿ ಮನ್ಗೈತ್ರಿ ರೀ. ಪಂಚಲೀನಿನಲ್ಲಿ ಅಲ್ಲಿ ಸುಟ್ಟಾಕಿರೋದು ಅಪ್ಪಾಜಿನ ಮಣ್ಣು ಅಲ್ಲೇ ಐತೆ, ಬೂದಿನೂ ಅಲ್ಲೇ ಐತೆ, ಮಂಟಪ ಕೆಡ್ಕೊಂಡು ಹೋಗಿರೋದವರು. ಹೇಳಿದ ಭಾಷೆ ಮತ್ತೆ ಭಾರತಿ ವಿಷ್ಣುವರ್ಧನ್ ಮೊನ್ನೆ ಭೇಟಿ ಮಾಡಿದ್ವಿ ಒಂದು ವಾರದ ಮುಖ್ಯಮಂತ್ರಿಗಳನ್ನ. ಹತ್ತು ಗುಂಟೆ ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಕೊಟ್ಬಿಡ್ರಿ, ನಾನೇ ಮರುಸ್ಥಾಪನೆ ಮಾಡ್ತೀನಿ. ಈಗಲಾದ್ರೂ ಬಂದು ಹೇಳಿದ್ರು, ಅವ್ರಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಭಾರತಿ ವಿಷ್ಣುವರ್ಧನ್ ಅವ್ರಿಗೆ, ಅನಿರುದ್ಧರವ್ರಿಗೆ. ಈಗಲಾದ್ರೂ ಬಂದು ಅಭಿಮಾನಿಗಳು ಸಪೋರ್ಟ್ ಬಂದು ನಿಂತ್ಕೊಂಡ್ರು. ಕಳೆದ ಏಳು ವರ್ಷಗಳಿಂದ ಅವರು ಯಾವತ್ತಕ್ಕೂ ಬಂದಿರಲಿಲ್ಲ. ನೀವೇನಾರ ಮಾಡ್ಕೊಳ್ಳಿ ಅಭಿಮಾನಿಗಳು ಅಂತ ನಾವು ಮಾಡಿದ್ವಿ, ಪ್ರಯತ್ನ ಪಟ್ವಿ, ಪಡ್ತಾನೇ ಇದ್ದೀವಿ ನಮ್ಮ ವಿಷ್ಣು ಜನ ಸಂಘಟನೆ ಟ್ರಸ್ಟ್ ವತಿಯಿಂದ. ಇವತ್ತು ಈ ಪರಿಸ್ಥಿತಿಗೆ ಆ ಜಿಲ್ಲಾಧಿಕಾರಿ ಇವತ್ತು ನೇರ ಹೊಣೆ ಜಿಲ್ಲಾಧಿಕಾರಿನೇ. ಸರ್ಕಾರ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ, ಅವ್ರಿಗೆ ಸಾವಿರಾರು ಕೆಲಸಗಳಿರ್ತವೆ, ಅವರು ಒಂದು ಮನವಿಗೆ ಡಿ ಸಿಗೆ ರೆಫರ್ ಮಾಡ್ತಾರೆ. ಈ ಡಿ ಸಿ ನಲಾಯಕ್ ಜಿಲ್ಲಾಧಿಕಾರಿ ಡಿ ಸಿ ಜಗದೀಶು ಒಂದು ಕ್ರಮ ತಗೊಂಡಿದ್ರೆ ಇವತ್ತು ಇವತ್ತು ಸಮಾಧಿ ಧ್ವಂಸ ಆಗ್ತಾ ಇರಲಿಲ್ಲ. ಕೆಲವು ಏನು ಮೀಡಿಯಾಗಳೆಲ್ಲ ಅವ್ರು ಇಷ್ಟ ಬಂದು ಹೇಳಿಕೆ ಕೊಡ್ತಾರೆ. ಬರ್ರಿ ಕೋರ್ಟ್ಗಳಿಗೆ ಬರ್ರಿ, ತಾಲೂಕು ಆಫೀಸಿಗೆ ಬರ್ರಿ, ಡಿ ಸಿ ಆಫೀಸಿಗೆ ಬರ್ರಿ. ಸುಮ್ಮನೆ ಏನು ಮಾತಾಡೋದಲ್ಲ ಮೀಡಿಯಾದಲ್ಲೇ, ಮೀಡಿಯಾದಲ್ಲಿ ಮಾತಾಡೋಕ್ಕೆ ಏನೋ ಹೇಳ್ಬಿಟ್ಟು ಹೋಗ್ಬಿಡೋದಲ್ಲ. ನಾವು ಇಲ್ಲಿ ಆರಾರು ಕೇಸ್ ಏಳು ಕೇಸ್ ತಿರುಗಾಡ್ತಾ ಇದ್ದೀವಿ, ಡಿ ಸಿ ಕಚೇರಿಗೆ ದಿನ ಅಲಿತಾ ಇದ್ದೀವಿ. ಏಂತಿಗೆ ಏಂತಿಗ್ರಿ? ಯಾರು ವಿ ಶಂಕರ್ ಮೊನ್ನೆ ಮಾತಾಡ್ಬಿಟ್ರು ಐದು ಎಕರೆ ಹದಿನೈದರಲ್ಲಾಗಿತ್ತು ಅಂತ, ಅದ್ರ ಬಗ್ಗೆ ಮಾತಾಡಲಿಲ್ಲ ಡಿ ಸಿ ವಿ ಶಂಕರ್. ಅವರೇ ಹತ್ತು ಕುಂಟೆ ಮಾಡಿಕೊಟ್ಟಿದ್ದು. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಇಪ್ಪತ್ತೊಂದರಂದು ಸರ್ಕಾರನ ಈ ಕಂದಾಯ ಇಲಾಖೆ ನಲಾಯಕ್ ಕಂದಾಯ ಇಲಾಖೆ ಅಧಿಕಾರಿಗಳು ಅವ್ರು ಎರಡು ಎಕರೆ ವಾಪಸ್ ಮಾಡ್ತಾರೆ ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ. ಯಾಕೆ ಮಾಡ್ಬೇಕಾಯ್ತು, ಎಂತಕ್ಕೆ ಮಾಡ್ಬೇಕಾಯ್ತು? ದಮ್ಮಿಲ್ಲ ಈ ಸರ್ಕಾರಕ್ಕೆ. ಇವ್ರು ಹೇಗೆ ತೆಗೆ ಹತ್ತು ಕುಂಟೆನು ನಮ್ಗೆ ಬರ್ಸ್ಕೊಟ್ಟು ಅವ್ರ ಜಾಗ ಕೊಟ್ಟಿದ್ರು ಎರಡು ಎಕರೆಗೆ. ಈ ಸರ್ಕಾರಕ್ಕೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೆ. ಅವತ್ತು ಮೋಸ ಮಾಡಿದ್ರು ಹೈಕೋರ್ಟಲ್ಲಿ ಈ ಸರ್ಕಾರ. ಇದ್ರ ಬಗ್ಗೆ ಅಭಿಮಾನಿಗಳು ಗೊತ್ತಿಲ್ವಾ? ಕೆಲವು ಲೀಡರ್ಗಳು ಗೊತ್ತಿಲ್ವಾ? ಇದೆಲ್ಲ ಮಾತಾಡಲ್ಲ ಯಾರೂ.
ದಾಖಲೆ ಕೇಳಲ್ಲ, ದಾಖಲೆ ಬೇಕಿಲ್ಲ, ಫಾಲೋ ಮಾಡಲ್ವಂತೆ ರಾಜುಗೌಡ. ಫಸ್ಟ್ ನಿಮ್ಮ ಮಕ್ಕಳು ನೋಡ್ಕೊಳ್ಳಿ, ವಾಣಿಜ್ಯ ಮಂಡಳಿ ನಿಮ್ಮ ಅಕ್ಕ ನೋಡ್ಕೊಳ್ಳಿ, ನಿಮ್ಮ ಯೋಗ್ಯತೆಗೆ ರೀ. ಎಷ್ಟು ಮನವಿ ಕೊಟ್ಟಿದ್ದೀನಿ ನಿಮಗೆ? ಯಾರು ಎನ್ ಎಂ ಸುರೇಶ್ ಒಂದೂವರೆ ವರ್ಷ ಆಯಿತು ಮುಖ್ಯಮಂತ್ರಿ ಭೇಟಿ ಮಾಡಿಕೊಡ್ತೀನಿ ಅಂತ. ಇನ್ಯಾವ ಯಾವ ನರಸಿಂಹಲು ದಾಖಲೆ ಕೇಳಿದೆ, ನಿಮ್ತವೇ ಆಯ್ತಪ್ಪ ಇಪ್ಪತ್ತು ಸಾವಿರ ಕೊಡೋಕೆ ಬರಲ್ಲ ನಾನು ಅಂತ ತಗೊಂಡು ಅದನ್ನು ತಗೊಂಡು ಕೊಡು, ನಾನು ಇಲ್ದರ ಪರವಾಗಿಲ್ಲ, ನಾನು ದಾಖಲೆ ತಗೊಂಡು ಕೊಡು. ಇಲ್ಲಿವರೆಗೂ ಸಿ ಎಂ ಭೇಟಿ ಮಾಡಿಲ್ಲ. ಯಾರ ಈಶ್ವರ್ ಕಂಡ್ರೆ ಅಂತ, ಅವ್ರ ಕಂಡ್ರೆ ಇವ್ರ ಕಂಡ್ರೆ ಅಂತ. ಫಸ್ಟ್ ಸಿ ಎಮ್ನೋಗಿ ಭೇಟಿ ಮಾಡ್ರಿ, ದಾಖಲೆ ಕೊಟ್ಟಿದ್ದು ನೋಡ್ರಿ ಹತ್ಕೊಂಡೆ ಅದು ತಗೊಂಡು ಕೊಡ್ರಿ ವಾಣಿಜ್ಯ ಮಂಡಳಿ. ಸುಮ್ಮನೆ ಬೇಕಾಬಿಟ್ಟು ಮತ್ತೆ ತಿಪ್ಪೆ ಸಾವಿರ ನಿಮ್ಮ ಯೋಗ್ಯತೆಗೆ ಒಂದು ಪುತ್ಳಿಗೆ ಜಾಗ ಕೊಟ್ಟಿಲ್ಲ, ಆ ಫೋಟೋಕ್ಕೆ ಜಗಳ ಮಾಡಿದ್ರಿ, ಹತ್ತು ಗುಂಟೆ ಬಗ್ಗೆ ಮನವಿ ಕೊಟ್ರಿ ಸಲ್ಲಿಸ್ರಿ ಅಂದ್ರೆ ಇವತ್ತು ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಭೇಟಿ ಮಾಡಿಲ್ಲ ವಾಣಿಜ್ಯ ಮಂಡಳಿ. ನಾಚಿಕೆ ಆಗಬೇಕು ನಿಮಗೆ. ಗೆದ್ದೆತ್ತಿನ ಬಾಲ ಹಿಡಿಯೋ ವಾಣಿಜ್ಯ ಮಂಡಳಿಗೆ ಧಿಕ್ಕಾರ ಇರಲಿ.
ಈಗ ಮುಂದಿನ ನಡೆ ಏನಾಗಿರುತ್ತೆ ಸರ್ ನಿಮ್ದು?
ಏನೂ ಇಲ್ಲ ಸರ್, ನ್ಯಾಯಾಲಯಕ್ಕೆ ಬಂದಿದ್ದೀವಿ ದಾಖಲೆಗಳಿಟ್ಕೊಂಡು. ನಮ್ಮ ಹೈಕೋರ್ಟ್ ಹಿರಿಯ ವಕೀಲರಾದ ಕೆ ಎಸ್ ಅರುಣ್ರವರ ನೇತೃತ್ವದಲ್ಲಿ ನಾವು ಆಲ್ರೆಡಿ ಈಗ ಕೆ ವಿ ಟು ಹಾಕಿದ್ದೀವಿ, ಪುನರ್ ಪರಿಶೀಲನಾ ಅರ್ಜಿನ ಹಾಕಿದ್ದೀವಿ. ಮತ್ತು ನಿನ್ನೆ ಹನ್ನೊಂದನೇ ತಾರೀಕು ನಮ್ಮ ಕಾರ್ಯಕ್ರಮಕ್ಕೆ ಸರ್ಕಾರ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಮನವಿ ಕೊಟ್ಟು ಮೂರು ತಿಂಗಳಾಯಿತು, ಒಂದು ಹಿಂಬರವನ್ನು ಕೊಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಸರ್ಕಾರ ಕಳಿಸಿದ್ವಿ, ಮುಖ್ಯಮಂತ್ರಿ ಕಳಿಸಿದ್ವಿ, ಮುಖ್ಯಮಂತ್ರಿಗಳ ಮೇಲೆ ಹೇಳ್ತಾರೆ ಜಿಲ್ಲಾಧಿಕಾರಿಗಳು. ಹಾಗಾಗಿ ನಮಗೆ ಇನ್ನು ಕೆಲವೇ ದಿನಗಳಿರೋದ್ರಿಂದ ನಾವು ಹೈಕೋರ್ಟ್ಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ ಅಂತ. ನೋಡೋಣ ನಮಗೆ, ಯಾಕೆಂದರೆ ಇದು ಹೈಕೋರ್ಟು ದೊಡ್ಡ ಕೋರ್ಟ್ ಇದು. ನೋಡೋಣ ಆ ಮೇರುನಟನಿಗೆ ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗತ್ತಾ ಕಾದು ನೋಡೋಣ. ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಅನುವು ಮಾಡಿಕೊಡುತ್ತಾ ನೋಡೋಣ. ಇನ್ನು ಸೋಮವಾರದ ನಂತರ ಬೆಳವಣಿಗೆಗಳು ಗೊತ್ತಾಗುತ್ತೆ ಸರ್.
ಈಗ ಅಕಸ್ಮಾತ್ ಏನಾರು ಈಗಿಲ್ಲ ಮಾಡೋದೇ ಬೇಡ ಅಂದರೆ ಮುಂದಿನ ನಡೆ ಇದು?
ಹ್ಞೂ ಈಗ ನಮ್ಮ ಅಭಿಮಾನಿಗಳು ತುಂಬ ನನಗೆ ಫೋನ್ ಮಾಡಿದರು, ನಾವು ಹೋಯ್ತೀವಿ ಪುಣ್ಯಭೂಮಿ ಕಡೆ ಹೋಯ್ತೀವಿ ನಾವು. ಅಪ್ಪ ನಾನು ಬರಲ್ಲ, ನನ್ನ ಮುಚ್ಚಳಿಕೆ ಬರ್ಸ್ಕೊಂಡವ್ರೆ, ನಾನೇನು ಅನೌನ್ಸ್ ಮಾಡೋಕ್ಕೆ ಬರಲ್ಲ. ಸರ್ಕಾರ ಅದೇ ಪರ್ಮಿಷನ್ ಕೊಟ್ಟರೆ, ಕೋರ್ಟ್ ಪರ್ಮಿಷನ್ ಕೊಟ್ಟರೆ ನಾನೇ ಅನೌನ್ಸ್ ಮಾಡ್ತೀನಿ ಬರ್ರಪ್ಪ ಅಂತ. ನಿಮ್ಮ ಇಷ್ಟ. ನಾ ಗೌಡ ನಾವು ಫೋಟೋ ಹಿಡ್ಕೊಂಡು ಹೋಗ್ಬಿಟ್ಟು ಕಾಂಪೌಂಡ್ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ, ನಿಮ್ಮ ಇಷ್ಟ ಅಪ್ಪ, ನಾನು ಕೇಳೋಕ್ಕೆ ನನಗೆ ರೈಟ್ಸ್ ಇಲ್ಲ. ಬಟ್ ನನಗೆ ಯಾವುದೇ ಅಧಿಕಾರ ಇಲ್ಲ. ನಮಗೆ ಕಾನೂನು ಮುಖಾಂತರ ಹೋಗಿದ್ದೀನಿ, ಸರ್ಕಾರಕ್ಕೂ ಹೋಗಿದ್ದೀನಿ. ಅವ್ರು ನಮಗೆ ಏನು ಅನುಮತಿ ಕೊಟ್ಟರೆ ನಾನೇ ತಿಳಿಸ್ತೀನಿ ನಿಮಗೆ, ಬರ್ರಪ್ಪ ಪೂಜೆ ಮಾಡೋಣ ಅಂತ. ನಾನು ಯಾವುದೇ ಹೇಳಿಕೆ ಕೊಡೋಕ್ಕೆ ಬರೋದಿಲ್ಲ, ನಿಮ್ಮ ಇಷ್ಟ. ಫೋಟೋನಾರ ಇಟ್ಕೊಂಡು ಹೋಗಿ ಕಾಂಪೌಂಡ್ ಹತ್ರ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಅಭಿಮಾನಿಗಳಿಗೆ ಅಭಿಮಾನಿಗಳು ತಡೆಯೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ನನ್ನಿಂದ ಅಲ್ಲ, ಮುಖ್ಯಮಂತ್ರಿಗಳಿಂದ ಅಲ್ಲ, ಅಭಿಮಾನ ಸ್ಟುಡಿಯೋ ಮಾಲೀಕರಿಂದ ಅಲ್ಲ, ಪೊಲೀಸ್ ಇಲಾಖೆಯಿಂದನೂ ಇಲ್ಲ. ಹಬ್ಬ ಹೋಯ್ತಾರೆ, ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಅದು ಅದೇನಾಗುತ್ತೋ ಮುಂದೆ ಗೊತ್ತಿಲ್ಲ. ಒಟ್ಟು ಅಭಿಮಾನಿಗಳು, ಸಾವಿರ ಅಭಿಮಾನಿಗಳು ನಮ್ಗೆ ಕರೆ ಮಾಡಿದ್ದಾರೆ. ನಾವಂತೂ ಪುಣ್ಯಭೂಮಿ ಹತ್ರ ಹೋಯ್ತೀವಿ. ಈಗ ಸರ್ಕಾರದ ಜಾಗ ಸರ್ಕಾರದ ಜಾಗ ಆಗ್ಬಿಟ್ಟಿದೆ, ಅರಣ್ಯ ಇಲಾಖೆ ಜಾಗ, ನಾವು ಯಾಕೆ ಹೆದರ್ಕೊಬೇಕು, ನಾವು ಹೋಗಿ ಪೂಜೆ ಮಾಡ್ತೀವಿ ಅಂತಾರೆ. ನೋಡಪ್ಪ, ಇನ್ನೂ ಯಾವುದು ಸ್ಪಷ್ಟ ಸರ್ಕಾರ ಆದೇಶ ಮಾಡಿಲ್ಲ.
ಇವಾಗ ಏನಿದ್ರು ಅರಣ್ಯ ಇಲಾಖೆ ಕಂದಾಯ ಇಲಾಖೆಗೆ ಪ್ರಸ್ತಾವನೆ ಇಟ್ಟಿದ್ದೆ, ನಾವು ವಶಪಡಿಸ್ಕೊಳ್ಬೇಕು, ನೀವು ನಿಮ್ಮ ಇಲಾಖೆಯಿಂದ ನಮ್ಗೆ ಅನುಮತಿ ಕೊಡಿ ಅಂತ. ಆದರೆ ಈ ನಲಾಯಕ್ ಕಂದಾಯ ಇಲಾಖೆ ಮತ್ತು ಸರ್ಕಾರ ಏನು ಮಾಡುತ್ತೋ ಗೊತ್ತಿಲ್ಲ, ವಶಪಡಿಸ್ಕೋತಾರೋ ಇಲ್ಲ ಟೇಬಲ್ ಕೆಳಗಡೆ ಯಾರೋ ಇದಾರಲ್ಲ ಆ ಟೇಬಲ್ ಕೆಳಗಡೆ ಏನಾರು ಈಸ್ಕೊಂಡು ಸುಮ್ಮನಾಗೋಯ್ತಾರೋ ಗೊತ್ತಿಲ್ಲ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದರೆ ಅದನ್ನು ಸಮಸ್ಯೆ ಬಗೆಹರಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳಕ್ಕೆ ಕೊಡ್ತೀನಿ. ನೋಡೋಣ ಏನಾಗುತ್ತೆ. ಒಟ್ಟಿನಲ್ಲಿ ನಾವು ಅನುಮತಿ ಇಲ್ಲದೆ ನಾವು ಅಲ್ಲಿ ನಾನು ಕಲಿಯೋಕ್ಕಾಗಲ್ಲ. ಟಾರ್ಗೆಟ್ ರಾಜುಗೌಡ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಬೇರೆ ಯಾವ ಸಂಘಟನೆ ಮೇಲೆ ಇಲ್ಲಿವರೆಗೂ ಒಂದು ಕೇಸ್ ಹಾಕಿಲ್ಲ, ಯಾವುದೇ ಸಂಘಟನೆಗಳು ಒಂದು ಕೇವೇಟು ಹಾಕಿಲ್ಲ ಹೈಕೋರ್ಟ್ಗೆ, ಆ ವಾಣಿಜ್ಯ ಮಂಡಳಿನೂ ಹಾಕಿಲ್ಲ. ಸುಮ್ಮನೆ ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಾರೆ. ಯಾಕಪ್ಪ ಕೇವೇಟ್ ಹಾಕಕ್ಕೆ ಯಾರಿಗೆ ಅಧಿಕಾರ ಇಲ್ಲ? ಅರಣ್ಯ ಇಲಾಖೆ ಹೇಳಿತಲ್ಲ, ತಗೊಂಡು ಎಲ್ಲ ಕೇವೇಟ್ ಹಾಕಿ ವಾಣಿಜ್ಯ ಮಂಡಳಿ. ನಿಮ್ಗೆ ಇಚ್ಛಾಶಕ್ತಿ ಕೊಡಿಸಿದ್ರೆ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಹೋಗ್ರಿ ಆ ರೆಕಾರ್ಡ್ ಇಟ್ಕೊಂಡು ಕೇವೇಟ್ ಹಾಕ್ರಿ ವಾಣಿಜ್ಯ ಮಂಡಳಿ. ಒಬ್ಬ ಕಲಾವಿದನ ಗೌರವ ಕೊಡ್ರಿ. ಸುಮ್ಮನೆ ಬುಲ್ಡ ಬಿಡ್ತಿಲ್ಲ ಕೂತ್ಕೊಂಡಲ್ಲಿ ಮೀಡಿಯಾ ಮೀಡಿಯಾಗಳ ಮುಂದೆ. ಕೇವೇಟ್ ನಾನು ಹಾಕೊಂಡಿದ್ದೀನಿ, ನಾವು ಉತ್ತರ ಕೊಡ್ತೀವಿ. ಅದು ಏನಂತ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಾನು ಕೇವೇಟ್ ಹಾಕೊಂಡಿದ್ದೀನಿ, ಬೇರೆ ಯಾರು ಇಲ್ವಾ? ಕೋರ್ಟು ಕಚೇರಿ ಸ್ಟೇಷನ್ ಅಂದರೆ ಹಿಂದೆ, ಮಾಧ್ಯಮಗಳಂದ್ರೆ ಮುಂದೆ. ಇದ್ಯಾವ್ದು ರೇ? ನೇರ ಹೊಡ್ತಾ ನೇರವಾಗಿರ್ಬೇಕು. ನಾನು ನೇರವಾಗಿದ್ದೀನಿ, ನೇರವಾಗಿದ್ದೀನಿ, ನೇರವಾಗಿ ಮಾತಾಡ್ತೀನಿ. ಇಲ್ಲಿ ಯಾವನಿಗೂ ಬಕೆಟ್ ಹಿಡಿಯೋಕೆ ಹೋಗಲ್ಲ ನಾನು.
ಅಂದ್ರೆ ಈಗ ಮುಂದಾಳತ್ವ ಯಾರು ವಹಿಸ್ತಾರೋ ಅವ್ರಿಗೆ ಕೇಸ್ ಹಾಕ್ಬಿಟ್ಟು ಅವ್ರನ್ನ ಸಮಾಧಾನ ಮಾಡುವಂಥ ಕೆಲಸ ಮಾಡ್ತಾರೆ.
ನಂದೇ ಈಗ ನಾನೇ ಮುಂದಾಳತ್ವದಿಂದ ಮೂರು ವರ್ಷ ಹತ್ತು ವರ್ಷದಿಂದ ಜೊತೆಗಿದ್ದೆ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಜೊತೆ. ಎರಡು ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಚೆನ್ನಾಗಿದ್ದರು. ಆಮೇಲೆ ಅವ್ನಿಗೆ ಏನಾಯ್ತೋ ಗೊತ್ತಿಲ್ಲ ಆ ಕಾರ್ತಿಕ್ಗೆ. ನಮ್ಮ ವಿರುದ್ಧ ಅಪಪ್ರಚಾರ ಮಾಡೋದು, ಆ ದ ಸಮಾಧಿ ಧ್ವಂಸ ಹಾಕಿ ನಾನು ಕಾರಣ ಅಂತ ಆ ಮುಟ್ಟಾಳ ಹೇಳ್ತಾನೆ ಅವನು ಕಾರ್ತಿಕ್ಕು. ಎಲ್ಲರ ಜೊತೆನೂ ಹೇಳ್ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ರಾಜುಗೌಡನೇ ಕಾರಣ. ರಾಜುಗೌಡ ಏನು ಕಾರಣ? ಏ Rajugowda C M P M ದೊಡ್ಡ ಬಿಲ್ಡರ? ಏನು ಕೋಟಿ ಕೋಟಿ ದುಡ್ಡಾಯ್ತಾ? ಸಾಧಾರಣ ಅಭಿಮಾನಿ ನಾನು. ಅವನು ನಂಬ್ಕೊಂಡು ನಾನು ಎಂಟು ವರ್ಷ ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ. ನನ್ನ ನಮ್ಮ ನಂಬಿಕೆಗೆ ಬೆನ್ನು ಚೂರಿ ಹಾಕ್ಬಿಟ್ಟು ಅಭಿಮಾನ್ ಸ್ಟುಡಿಯೋ ಮಾಲೀಕ ಕಾರ್ತಿಕ್ ಇವತ್ತು ಚೂರಿ ಹಾಕಿದ್ದು ಅಲ್ಲದೆ ನನ್ನ ಮೇಲೆ ಕೇಸ್ಗಳು ಹಾಕ್ಕೊಂಡು ಇಪ್ಪತ್ತೈದು ಸಾವಿರ ಇಸ್ಕೊಂಡ. ಕೋರ್ಟ್ಗೆ ನಾನು ಹೈಕೋರ್ಟ್ಗೆ ಸಲ್ಲಿಸ್ತೀನಿ, ನಿಮ್ಮ ಟ್ರಸ್ಟ್ಗೆ ವಹಿಸ್ತೀನಿ, ಲಾಯರ್ಗೆ ಕಾಸು ಕೊಡಬೇಕು ಅಂತ. ನಾನು ಏನು ಕ್ಯಾಶ್ ಕೊಟ್ಟಿಲ್ಲ, ಫೋನ್ಪೇ ಮಾಡಿದ್ದೀನಿ, ಎಲ್ಲ ರೆಕಾರ್ಡ್ ಇದೆ, ಅದು ಯಾವುದು ಈಚೆ ಬಂದಿಲ್ಲ. ನೋಡೋಣ ಮುಂದೆ ಬಂದರೆ ಅವೆಲ್ಲ ನಾನು ರೆಕಾರ್ಡ್ ತೆಗಿತೀನಿ. ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೆರಡರವರೆಗೂ ನನ್ನ ಹತ್ರ ಆಡಿಯೋ ವೀಡಿಯೋ ಎಲ್ಲ ಇದೆ. ಬಟ್ ನಾನು ಕೊಟ್ಟಿರೋದು ಇವಾಗ ಕೋರ್ಟ್ಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮಾತ್ರ ನಾನು ಕೊಟ್ಟಿರೋದು ಆಡಿಯೋ ವೀಡಿಯೋ ರೆಕಾರ್ಡ್ಸ್ಗಳನ್ನ. ಎರಡು ಸಾವಿರದ ಹದಿನೇಳರಿಂದ ಯಾವುದೂ ನಾನು ಈಚೆ ಬ ಅದಕ್ಕೆ ಮುಂಚೆ ಬೇಜಾನಿದೆ. ಗಂಟೆಗಳು ಬಿಚ್ಕೊಂಡ ಮೂರು ಬಿಚ್ಕೊಂಡು ನಾಲ್ಕು ವರ್ಷ ಆಯಿತು. ನಾನು ಕಂಪ್ಲೇಂಟ್ ಕೊಟ್ಟಿರೋದು ಯಾವಾಗ? ಏಳನೇ ತಿಂಗಳಲ್ಲಿ. ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ಗಂಟೆಗಳನ್ನ ತೆರವುಗೊಳಿಸಿದ್ದಾರೆ, ಬ್ಯಾನರ್ಗಳನ್ನ ತೆರವುಗೊಳಿಸಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಎಪ್ಪತ್ತೈದನೇ ಜನ್ಮದಿನಕ್ಕೆ ನಮಗೆ ಅನುಮತಿ ಕೊಡಿ ಅಂದ್ಬಿಟ್ಟು ಡಿ ಸಿಗೆ ಪೊಲೀಸ್ ಇಲಾಖೆ ಕೊಟ್ಟಿದ್ದೆ ಅಷ್ಟೇ. ಅದು ಕಂಪ್ಲೇಂಟ್ ಅಲ್ಲ, ನಮ್ಮ ಕಾರ್ಯಕ್ರಮಕ್ಕೆ ಕೊಡಿ ಅಂತ
ಪರ್ಮಿಷನ್ ಪರ್ಮಿಷನ್ ಕೇಳಿದ್ರಿ.
ಅಷ್ಟೇ. ನಮ್ಮ ಗಂಟೆ ಕೊಡಿ, ಅವತ್ತು ಹಾಕೊಂಡು ಪೂಜೆ ಮಾಡ್ಕೊಂಡು ವಾಪಸ್ ಕೊಡ್ತೀವಿ.
ಹಾಂ ಹಾಂ.
ಇವತ್ತು ಯಾರೋ ದುರುಳರ ದುಷ್ಟರ ರಾಜಕಾರಣಿಗಳ ಮಾತಾಡ್ಕೊಂಡು ನೀವು ಸಮಾಜ ಧ್ವಂಸ ಮಾಡ್ಬಿಟ್ಟು ಇವತ್ತು ಇದು ಉತ್ತರ ಕೊಡ್ದಾನೆ ಇನ್ನೊಬ್ಬರ ಮೇಲೆ ಅವನು ಆಗ್ತಾನೆ ಅಂದರೆ ಅವನು ಯಾವ ಅಭಿಮಾನ್ ಸ್ಟುಡಿಯೋ ಮಾಲೀಕ? ಅವನು ಅವನು ಯೋಗ್ಯತೆ ಇದೆ ಮಾಲೀಕ ಅನ್ಸ್ಕೊಳಕ್ಕೆ?
ಈಗ ನೀವೇ ಲಾಸ್ಟ್ ಟೈಮು ಒಂದು ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ರಿ, ಇಲ್ಲ ಅವರು ಅವರು ಧ್ವಂಸ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಒಂದು ಇದರಲ್ಲಿ ಹೇಳ್ತೀರಾ?
ಧ್ವಂಸ ಅವರೇ ಮಾಡಿರೋದ್ರಿ. ಅವ್ರ ಜಾಗದೊಳಗಡೆ ಹೋಗ್ಬಿಟ್ಟು ಬೇರೆ ಒಂದು ಧ್ವಂಸ ಮಾಡೋಕ್ಕಾಗ್ತೈತೇನ್ರಿ? ಯಾವ ಮುಟ್ಟಾಡ್ರೆ ಒಪ್ತೀನಿ ರೀ? ಅಭಿಮಾನ್ ಸ್ಟುಡಿಯೋ ಮಾಲೀಕ ಕಾರ್ತಿಕ್ಗೆ ನಿಲ್ಲಿಸ್ಕೊಂಡು ಉಣ್ಸಿರೋದು, ಆರ್ಡ್ರ್ ತಗೊಂಡಿರೋದು ಅವನೇ. ನೀವ್ ಯಾಕೆ ಹಿಂಗೆ ಕೇಳ್ತೀರಿ ಮಾಧ್ಯಮದವರು? ಜಾಗ ಅವಂದು, ಆರ್ಡ್ರ್ ತಂದಿರೋದು ಅವನು ಹೈಕೋರ್ಟಿಂದ. ರಾಜೇಗೌಡರು ಆರ್ಡ್ರ್ ಕೊಟ್ಟಿಲ್ಲ ಉಣ್ಸ್ಬಿಡಪ್ಪ ಅಂತ ಅಲ್ಲಿ ಹೇಳ್ಬೇಕಲ್ಲ. ಕೆಲವರು ಮುಟ್ಟಾಡ್ರು ಹೋಯ್ತಾರೆ ಅವನಂತಕ್ಕೆ, ಕೆಲವರು ಅವರೇ ದುರಾಭಿಮಾನಿಗಳು. ಅವನೇನೋ ಹೇಳ್ತಾರೆ, ಅವ್ನ ಮಾತು ಕೇಳ್ಕೊಂಡು ಮಾಧ್ಯಮದಲ್ಲಿ ಹೇಳೋದು. ನಮ್ಮಲ್ಲೇ ಸರಿ ಇಲ್ಲ, ಒಗ್ಗಟ್ಟಿಲ್ಲ, ಏನು ನಾವು ನಮಗೆ ನಾಚಿಕೆ ಆಗತ್ತೆ ಹೇಳ್ಕೊಳ್ಳೋಕೆ ಬಿಡ್ರಿ. ಏ ಏನಾರ ಮಾಡ್ಕೊಳ್ಳಿ, ಅಪ್ಪಾಜಿ ಕೆಲಸ ಎಲ್ಲರೂ ಸ್ವತಂತ್ರರು, ಎಲ್ಲರೂ ಮನವಿ ಕೊಟ್ಕೊಳ್ಳಿ, ಸರ್ಕಾರಕ್ಕೆ ಪ್ರಚಾರ ಹಾಕ್ಲಿ. ನಾವು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಕೆಲಸ ನೀವು ಮಾಡಿ, ಇನ್ನೊಬ್ಬ ಸಂಘಟನೆಗಳ ಮೇಲೆ ತಪ್ಪು ಹೊರಿಸ್ಬೇಡಿ. ನಾನು ಕೇಳ್ಕೊತಾ ಇರೋದಿಷ್ಟೇ. ತಪ್ಪು ಹೊರಿಸಿದ್ರೆ ನಾನಂತೂ ಯಾವನ್ನೂ ಬಿಡೋದಿಲ್ಲ, ಓಪನ್ ಆಗಿ ಹೋಗಿತೀನಿ. ನಿಮ್ಮ ಕೆಲಸ ನೀವು ಮಾಡಿ. ಏನು ಒಂದು ಸಂಘಟನೆ ಸ್ವತ್ತಲ್ಲ ವಿಷ್ಣುವರ್ಧನ್ ಅವರು, ಸಾರ್ವಜನಿಕ ಸ್ವತ್ತು. ಹತ್ತು ಸಂಘಟನೆಗಳಿದೆಯಾ, ಹೋಗಿ ಮನವಿ ಕೊಡಿ, ಪ್ರಚಾರ ಹಾಕಿ, ಇರೋ ವಿಷಯ ಹೇಳಿ. ಕೆಲವು ವಿಷಯಗಳನ್ನ ಬದಿ ಗೊತ್ತಿ ನಿಮ್ಮ ಇಷ್ಟ ಬಂದಂಗೆ ಹೇಳ್ಕೆ ಕೊಡೋದಲ್ಲ, ಏನಿದೆ ಫರ್ಮ್ ಹೇಳ್ಬಿಟ್ಟು ಮಾತಾಡಿ.
ಓಕೆ, ಸಂಘಟನೆಯ ರಾಜ್ಯಾಧ್ಯಕ್ಷರು ಅದೇ ರೀತಿ ಅರುಣ್ ಕೆ ಎಸ್ ಅವರು ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ನೋಡೋಣ ಸೋಮವಾರ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಕಾದ್ ನೋಡೋಣ. ಏನೇ ಅಪ್ಡೇಟ್ ಇದ್ರೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಮಸ್ತೆ.